ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೇನೆಂದರೆ, ತಿಂಗಳಿಗೆ 3000 ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆಗಬೇಕಂದ್ರೆ ಈ ಒಂದು ಸ್ಕೀಮ್ ಅಡಿಯಲ್ಲಿ ನೀವು ಈ ಕಾರ್ಡನ್ನು ಹೊಂದಿದ್ರೆ ನಿಮಗೆ ತಿಂಗಳಿಗೆ 3000 ರೂಪಾಯಿದಂತೆ ಅಮೌಂಟು ಜಮಾ ಆಗುತ್ತೆ. ಹೌದು, ಮನೆಯಲ್ಲಿ ಮಹಿಳೆಯರು ಮತ್ತು ಪುರುಷರು ಇಬ್ಬರಿಗೂ ಕೂಡ ಈ ಅಮೌಂಟು ಜಮಾ ಆಗುತ್ತೆ. ಈ ಒಂದು ಕಾರ್ಡ್ನ ಮಹಿಳೆಯರು ಮತ್ತು ಪುರುಷರು ಕೂಡ ಹೊಂದ್ಬೋದಾಗುತ್ತೆ. ಮನೆಯಲ್ಲಿ ಎರಡು ಕಾರ್ಡ್ ಇದ್ದರೆ ಸಾಕಾಗುತ್ತೆ. ಸೊ ಕೆಲವೊಂದು ಯೋಜನೆಯಲ್ಲಿ ಏನಾಗಿತ್ತಂದರೆ ಮನೆಯಲ್ಲಿ ಒಬ್ಬರಿಗೆ ಒಂದೇ ಅಮೌಂಟ್, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಂತೆ ಮಹಿಳೆಯರಿಗೆ ಮಾತ್ರ ಅಮೌಂಟು ಹಾಕ್ತಾರೆ ಅಂತ ಹೇಳ್ತಿದ್ರು. ಆದರೆ ಈ ಕಾರ್ಡನ್ನು ಮಾಡಿಸಿದ್ರೆ ಮಹಿಳೆಯರು ಮತ್ತು ಪುರುಷರು ಇಬ್ಬರಿಗೂ ಕೂಡ ಅಮೌಂಟ್ ಬೀಳುತ್ತೆ. ಹೌದು, ಈ ಕಾರ್ಡ್ ನೇಮ್ ಬಂದು eshram card ಅಂತ. ಇದು ಒಂದು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಬರುವಂತಹ ಒಂದು ಕಾರ್ಡ್ ಆಗಿದೆ. ಈ eshram ಕಾರ್ಡ್ನ ಮಾಡಿಸೋದ್ರಿಂದ ಏನಾಗುತ್ತೆ, ನಿಮಗೆ ಪಿಂಚಣಿ ರೂಪದಿಂದ ನಿಮಗೆ 60 ವಯಸ್ಸಾದ್ಮೇಲೆ, ನಿಮಗೆ 60 ವರ್ಷ ವಯಸ್ಸಾದ್ಮೇಲೆ ಪಿಂಚಣಿ ರೂಪದಲ್ಲಿ ನಿಮಗೆ 3000 ರೂಪಾಯಿನ ಮಹಿಳೆಯರು ಮತ್ತು ಪುರುಷರಿಗೆ ಇಬ್ಬರಿಗೂ ಕೂಡ ಹಾಕ್ತಾರೆ. ಹೌದಾ, ಈ ಕಾರ್ಡ್ಗೆ ನೀವು ಅಪ್ಲೈ ಮಾಡಬೇಕಪ್ಪ, ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ಕೂಡ ನಾನು ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಆ್ಯಂಡ್ ಇದಕ್ಕೆ ವಯೋಮಿತಿ ಕೂಡ ಏನಿರಬೇಕು, ಆ್ಯಂಡ್ ಈ ಅರ್ಜಿ ಸಲ್ಲಿಸಲಿಕ್ಕೆ ನೀವು ಏನೆಲ್ಲ ದಾಖಲಾತಿಗಳು ಕೂಡ ತಗೊಂಡು ಹೋಗ್ಬೇಕು ಅನ್ನೋದನ್ನ ಕೂಡ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಹೌದು, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ subscribe ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮತ್ತು ಶೇರ್ ಕೂಡ, ಹಾಗೆ comment ಕೂಡ ಮಾಡಿ. ಹೌದು, ಈ eshram card ಮಾಡಿಸ್ಲಿಕ್ಕೆ ನಿಮಗೆ ಮೊದಲನೇದಾಗಿ ಕಂಡೀಷನ್ ಏನಿದೆ ಅಂದರೆ, ನೀವೊಂದು ಗೌರ್ಮೆಂಟ್ ಜಾಬಲ್ಲಿ ಕೆಲಸ ಮಾಡ್ತಿರ್ಬಾರ್ದು, ಒಂದು ಪ್ರೈವೇಟ್ ಸೆಕ್ಟರ್ ಅಥವಾ ಪ್ರೈವೇಟ್ ಜಾಬ್ನ ನೀವು ಮಾಡ್ತಾ ಇರಬೇಕು. ಆ್ಯಂಡ್ ಇದು ಕಂಡೀಷನ್ ಆಗಿರುತ್ತೆ. ಯಾಕಂದರೆ ಪ್ರೈವೇಟ್ ಜಾಬಲ್ಲಿ ಮಾಡ್ತಾ ಇರೋಂಥವ್ರಿಗೆ ಏನು ಪಿಂಚಣಿ ಹಣ ದೊರೆಯೋದಿಲ್ಲ. ಈಗ ಅಂದರೆ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತಿರುವಂತಹ ಎಲ್ರಿಗೂ ಕೂಡ 60 ವರ್ಷ ವಯಸ್ಸಾದಮೇಲೆ ಪಿಂಚಣಿ ಇರುತ್ತೆ. ಸೊ ಆ ಒಂದು ಉದ್ದೇಶದಿಂದ ಸರ್ಕಾರ ಏನು ಮಾಡಿದೆ ಅಂದರೆ, ಈ ಒಂದು ಪ್ರೈವೇಟ್ ಜಾಬಲ್ಲಿ ಅಥವಾ ಯಾವುದೇ ರೀತಿಯಾದಂತಹ ಪ್ರೈವೇಟ್ ಅಥವಾ ಏನಾದರೂ ಇವರು ಏನಾದರೂ ರೈತರಾಗಿ ಇದ್ದರೆ ಅವ್ರಿಗೂ ಕೂಡ eshram ಕಾರ್ಡ್ಲಿಂದ 60 ವರ್ಷ ಆದಮೇಲೆ ಪಿಂಚಣಿ ಹಣದಲ್ಲಿ ರೊಕ್ಕ ಬರಲಿ ಅನ್ನೋ ಸಲುವಾಗಿ ಏನು ಮಾಡಿದೆ ಅಂದರೆ ಈ ಒಂದು eshram ಕಾರ್ಡ್ನ ಮಾಡಿಸಿದೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ವಯೋಮಿತಿ ನೋಡೋದಾದರೆ ನಿಮ್ಗೆ ಏನಾಗಿರ್ಬೇಕಂದ್ರೆ 18 ವರ್ಷ ಮೇಲ್ಪಟ್ಟಿರಬೇಕು, 40 ವರ್ಷ ಕೆಳಗಿರಬೇಕು. ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ 18 ವರ್ಷ ಮೇಲೆ, above 18 years and below 40 years ಅಂತ ಹೇಳಿದ್ದಾರೆ. ಆ್ಯಂಡ್ ಈ ಯೋಜನೆಗೆ ದಾಖಲಾತಿಗಳು ಏನೆಲ್ಲ ಬೇಕು ಅರ್ಜಿ ಸಲ್ಲಿಸಲಿಕ್ಕೆ ಅಂತ ನೋಡೋದಾದರೆ, ಮೊದಲದಾಗಿ ನಿಮ್ಮದೊಂದು ಆಧಾರ್ ಕಾರ್ಡ್ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆ್ಯಂಡ್ ನಿಮ್ಮದು ಒಂದು ಫೋಟೋ ಆ್ಯಂಡ್ ನೆಕ್ಸ್ಟ್ ಏನಂದರೆ ನಿಮ್ಮದು ರೇಷನ್ ಕಾರ್ಡ್, ಇವೆಲ್ಲ ಏನು ಡಾಕ್ಯುಮೆಂಟ್ಸ್ ಆಗಿರುತ್ತೆ. ಸೊ ನೀವೆಲ್ಲ ಅರ್ಜಿ ಸಲ್ಲಿಸಬೇಕಂದ್ರೆ ಈ ಎಲ್ಲ ದಾಖಲಾತಿಗಳನ್ನ ನೀವು ಹೊಂದಿರಬೇಕಾಗಿರುತ್ತೆ. ಇದನ್ನು ನೀವು ಎಲ್ಲೇ ಅರ್ಜಿ ಸಲ್ಲಿಸಬೇಕಂದ್ರೆ ಗ್ರಾಮ 1 ಅಥವಾ ಬೆಂಗಳೂರು 1 ಅಂತ ಈ ಥರ ಅರ್ಜಿ ಸೆಂಟರ್ಗಳಿದಾವಲ್ಲ, ಇಲ್ಲಿ ಹೋಗಿ ನೀವೇನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ.
ಈ ಯೋಜನೆ ಯಾವ ರೀತಿ ಎಲ್ಲ ವರ್ಕೌಟ್ ಆಗುತ್ತೆ ಅಂದರೆ, ಮೊದಲದಾಗಿ ಏನು ಮಾಡ್ತಾರೆ ಅಂದರೆ, ಈ ಯೋಜನೆಗೆ ಅರ್ಜಿ ಸಲ್ಲಿಸಿದ ಮೇಲೆ ನೀವು ಇದಕ್ಕೆ ನಿಮ್ಮ ಏಜ್ಗೆ, ಅಂದರೆ ನಿಮ್ಮ ಏಜ್ಗೆ ಅನುಗುಣವಾಗಿ ಅವರು ಅಮೌಂಟ್ನ ಕಟ್ಸ್ಕೊತಾರೆ. 50 ರೂಪಾಯಿ ಅಥವಾ 150 ರೂಪಾಯಿ ಈ ರೀತಿ ಅಮೌಂಟ್ನ ನೀವು ಅದಕ್ಕೆ ಕಟ್ಟಬೇಕಾಗುತ್ತೆ. ಸೊ ಇಷ್ಟು ನಿಮ್ಮ ಏಜ್ ಆದಮೇಲೆ, ಅಂದರೆ ನೀವು 60 ವರ್ಷ ನಿಮಗೆ ಏಜ್ ಆದಮೇಲೆ ಅವ್ರೇನು ಮಾಡ್ತಾರೆ ಅಂದರೆ, ತಿಂಗಳಿಗೆ 3000 ರೂಪಾಯಿ ಪಿಂಚಣಿ ಹಣನ ನಿಮಗೆ ನಿಮ್ಮ ಖಾತೆಗೆ ಹಾಕ್ತಾರೆ. ಒಂದು ವೇಳೆ ನಿಮ್ ಏನಾದರೂ ಎಕ್ಸ್ಪೈರ್ ಈ ರೀತಿ ಏನಾದರೂ ಆಯ್ತಂದರೆ ನೀವು ಕೊಟ್ಟಿರುವಂಥ ನಾಮಿನಿಗೆ ಅವ್ರ ಅಮೌಂಟ್ನ ಜಮಾ ಮಾಡ್ತಾರೆ. ಸೊ ಇದು ಆಗಿತ್ತು ಇವತ್ತಿನ ಒಂದು ವಿಡಿಯೋ ಆಗಿದೆ. ಸೊ ಈ ಒಂದು eshram card ಮತ್ತೆ ಇನ್ನೊಂದು ಇದೆ, ಏನಂದ್ರೆ ಲೇಬರ್ ಕಾರ್ಡ್, ಇವೆರಡೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ಕೆಲವರಿಗೆ ಬಹಳಷ್ಟು ಕನ್ಫ್ಯೂಷನ್ ಇದೆ, eshram card ಮತ್ತು ಲೇಬರ್ ಕಾರ್ಡ್ ಎರಡು ಒಂದೇನಾ ಅಂತ ಕೂಡ ಬಹಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ. ಸೊ ಇದು ಬೇರೆ. ಲೇಬರ್ ಕಾರ್ಡ್ ಅನ್ನೋದು ಲೇಬರ್ ಡಿಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇರ್ತಾರಲ್ಲ ಅವ್ರಿಗೆ ಮಾಡಿಸಿದಂಥ ಒಂದು ಕಾರ್ಡ್ ಆಗಿರುತ್ತೆ labour card. And labour card ಮಾಡಿಸೋದ್ರಿಂದ ಕೂಡ ಸರ್ಕಾರದಿಂದ ಬಹಳಷ್ಟು ಸೌಲಭ್ಯಗಳನ್ನು ಹೊಂದಿದೆ. ಹೌದು, ನೀವು eshram ಮತ್ತು ಲೇಬರ್ ಕಾರ್ಡ್ ಎರಡನ್ನೂ ಕೂಡ ಮಾಡಿಸಿ. ಆ್ಯಂಡ್ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ವಿಡಿಯೋದ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಆ ವಿಡಿಯೋನ ನೀವು ಪೂರ್ಣವಾಗಿ ನೋಡಿ. ಯಾಕೆಂದರೆ ಲೇಬರ್ ಕಾರ್ಡ್ ಹೇಗೆಲ್ಲ ಮಾಡಿಸ್ಬೇಕು ಆ್ಯಂಡ್ ಅದರಿಂದ ಬರುವಂತಹ ಸೌಲಭ್ಯಗಳು ಏನೆಲ್ಲ ಇದೆ ಅನ್ನೋದನ್ನು ಕೂಡ ಅದರಲ್ಲಿ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ಸೊ ವಿಡಿಯೋನ ನೋಡಿ, ಯಾಕೆಂದರೆ ಅದು ನಿಮಗೆ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿ.